ಬಿ ಎಮ್ ಟಿ ಸಿಗೆ ಪರ್ಯಾಯ ಸಾರಿಗೆ ವ್ಯವಸ್ಥೆ ಅಂಥೇಳಿ ಅಂದರೆ ಅದು ನಮ್ಮ ಮೆಟ್ರೋ. ಸೊ ನಮ್ಮ ಮೆಟ್ರೋದಲ್ಲಿ ಪ್ರತಿದಿನ ಏಳರಿಂದ ಏಳೂವರೆ ಲಕ್ಷ ಪ್ರಯಾಣಿಕರು ಬಳಕೆಯನ್ನು ಮಾಡ್ತಿದ್ದಾರೆ. ಸೊ ಇಂತಹ ಸಂದರ್ಭದಲ್ಲಿ ಪ್ರಯಾಣಿಕರಿಂದ ಅಸಭ್ಯ ವರ್ತನೆಗಳು ಪದೇ ಪದೇ ರಿಪೀಟ್ ಆಗ್ತಾ ಇದೆ. ಜೊತೆಗೆ ಒಂದಷ್ಟು ನಿಯಮಗಳನ್ನು ಕೂಡ ಮಾಡಿದೆ ನಮ್ಮ ಮೆಟ್ರೋ. ಅದನ್ನು ಉಲ್ಲಂಘನೆ ಮಾಡಿದ್ದೆ ಆದಲ್ಲಿ ಇಂತಿಷ್ಟು ದಂಡ ಅಂಥೇಳಿ ಕಟ್ಟಬೇಕು ಅನ್ನುವಂಥ ಒಂದು ನಿಯಮವನ್ನು ಮಾಡಿದೆ. ಎಕ್ಸಾಂಪಲ್ಲು, ಯಾರ ಒಬ್ಬ ಪ್ರಯಾಣಿಕ ಹಣವನ್ನು ಕೊಟ್ಟು ಅಲ್ಲಿ ಒಂದು ಟಿಕೆಟನ್ನು ತಗೊಳ್ತಾರೆ ಅಂತಂದರೆ ಆ ಒಂದು ಟಿಕೆಟು ಅಥವಾ ಆ ಒಂದು ಮೆಟ್ರೋ ನಿಲ್ದಾಣದಿಂದ ಎಕ್ಸಿಟ್ ಆಗಬೇಕು ಅಂತಂದರೆ ಇಂತಿಷ್ಟು ಸಮಯ ಅಂಥೇಳಿ ನಿಗದಿಯಾಗಿರುತ್ತೆ. ಅಂದರೆ ಆ ಒಂದು ಸಮಯ ಮೀರಿದ ನಂತರ ಆ ಪ್ರಯಾಣಿಕ ಏನಾದರೂ ಮೆಟ್ರೋ ನಿಲ್ದಾಣ ಅಂದರೆ ಈ ಮೆಜೆಸ್ಟಿಕ್ಕಲ್ಲಿ ಒಬ್ಬ ಪ್ರಯಾಣಿಕ ಮೆಟ್ರೋವನ್ನು ಹತ್ತಿರ್ತಾರೆ, ಅವರು ಬೈಯಪ್ಪನಹಳ್ಳಿಗೆ ಹೋಗಬೇಕಾಗಿರುತ್ತೆ. ಸೊ ಒಂದೂವರೆಯಿಂದ ಎರಡು ಗಂಟೆ ಸರಿ ಸುಮಾರು ಅವರಿಗೆ ಅವಧಿಯನ್ನು ಕೊಟ್ಟಿರ್ತಾರೆ. ಸೊ ಎರಡು ಗಂಟೆ ಒಳಗಡೆ ಆ ಪ್ರಯಾಣಿಕ ಎಲ್ಲಿಗೆ ಟಿಕೆಟನ್ನು ತೆಗೆದುಕೊಂಡಿರ್ತಾನೋ ಅಂದರೆ ಬೈಯಪ್ಪನಹಳ್ಳಿಗೆ ಅಂತಂದರೆ ಬೈಯಪ್ಪನಹಳ್ಳಿ ಮೆಟ್ರೋ ನಿಲ್ದಾಣದಿಂದ ಆಚೆ ಬರಬೇಕು. ಒಂದು ವೇಳೆ ಅದು ಸಾಧ್ಯ ಆಗಲಿಲ್ಲ ಅಂತಂದರೆ ಇಂತಿಷ್ಟು ದಂಡ ಅಂಥೇಳಿ ಅದು ಫಿಕ್ಸ್ ಆಗಿರುತ್ತೆ. ಯಾವಾಗ ಮೆಟ್ರೋ ಓಪನ್ ಆಯಿತು ಅದಾದಾಗಿಂದ ಈ ರೀತಿಯಾದಂಥ ಒಂದು ನಿಯಮಗಳನ್ನು, ರೂಲ್ಸ್ಗಳನ್ನು ನಮ್ಮ ಮೆಟ್ರೋ ಜಾರಿ ಮಾಡಿದೆ. ಅಂದರೆ ಯಾರೂ ಕೂಡ ಅನಾವಶ್ಯಕವಾಗಿ ಮೆಟ್ರೋ ನಿಲ್ದಾಣದಲ್ಲಿ ಇರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ. ಇದಕ್ಕೆ ಪೂರಕ ಎನ್ನುವಂತೆ ಯಾವಾಗ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗ್ತಾ ಹೋಯಿತೋ ಇತರ ಪ್ರಯಾಣಿಕರ ಮೇಲೆ ಅಸಭ್ಯ ವರ್ತನೆಗಳ ಪ್ರಕರಣವೂ ಕೂಡ ಹೆಚ್ಚಾಗ್ತಾ ಹೋಯಿತು. ಇದರಿಂದ ಒಂದಷ್ಟು ಪ್ರಯಾಣಿಕರಿಗೆ ಇರುಸು ಮುರುಸು ಆಗಿತ್ತು, ಆಗ್ತಾ ಇತ್ತು. ಹೀಗಾಗಿ B M R C ಎಲ್ಗೆ ಒಂದು ಮನವಿಯನ್ನು ಮಾಡಿಕೊಂಡ್ರು, ಮೌಖಿಕವಾಗಿ ಒಂದು ಮನವಿಯನ್ನು ಮಾಡಿಕೊಂಡ್ರು. ಒಂದಷ್ಟು ಜನ ಸಾಮಾಜಿಕ ಜಾಲತಾಣಗಳ ಮೂಲಕ ಮನವಿಯನ್ನು ಮಾಡಿಕೊಂಡ್ರು. ಬಿ ಎಮ್ ಆರ್ ಸಿ ಎಲ್ನಲ್ಲಿ ಅಂದರೆ ನಮ್ಮ ಮೆಟ್ರೋದಲ್ಲಿ ಇತ್ತೀಚಿನ ದಿನಗಳಲ್ಲಿ ಅಸಭ್ಯ ವರ್ತನೆ ಹೆಚ್ಚಾಗ್ತಾ ಇದೆ. ಸೊ ಹೀಗಾಗಿ ನೀವು ಇದಕ್ಕೆ ಕಡಿವಾಣವನ್ನು ಹಾಕಿ ಅನ್ನುವಂಥ ಒಂದು ಮನವಿಯನ್ನು ಮಾಡಿದರು. ಸೊ ಇದಕ್ಕೆ ಪ್ರತಿದಿನ ಈ ರೀತಿಯಾಗಿ ಮನ್ ಬರ್ತಾ ಇರುವಂಥ ಮನವಿಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಯಿತು. ಸೊ ಇದಕ್ಕೆ ಶಾಶ್ವತವಾಗಿ ಒಂದು ಕಡಿವಾಣ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಮೆಟ್ರೋ ಒಂದು ಹೊಸ ರೂಲ್ಸನ್ನು ಜಾರಿ ಮಾಡಿದೆ. ಸೊ ಆ ನಿಯಮ ಏನು ಅಂತಂದರೆ, ಒಂದು ವೇಳೆ ಯಾರಾದರೂ ಅಸಭ್ಯವನ್ನು ಮೀ ಮೀರಿದರು ಅಂತಂದರೆ, ಅಸಭ್ಯ ವರ್ತನೆಯನ್ನು ತೋರಿದರು ಅಂತಂದರೆ, ಈಗೇನು ದಂಡವನ್ನು ಕಟ್ತಾ ಇದ್ದೀರಾ ಅದರ ಇಪ್ಪತ್ತು ಪಟ್ಟು ಹೆಚ್ಚವನ್ನು ಇಪ್ಪತ್ತು ಪಟ್ಟು ಹೆಚ್ಚು ದಂಡವನ್ನು ಕಟ್ಟಬೇಕು ಅಂತ ಹೇಳಿ. ಅದರಲ್ಲೂ ಪ್ರಮುಖವಾಗಿ ಈ ರೀತಿಯಾಗಿ ಮಹಿಳಾ ಪ್ರಯಾಣಿಕರ ಮೇಲೆ ಅಸಭ್ಯ ವರ್ತನೆ ತೋರ್ತಾ ಇದ್ದಾರೆ ಪುರುಷ ಪ್ರಯಾಣಿಕರು ಅನ್ನುವಂತಹ ಒಂದು ಆರೋಪ. ಸೊ ಹೀಗಾಗಿ ಅತಿ ಹೆಚ್ಚು ಸಾಮಾಜಿಕ ಜಾಲತಾಣದಲ್ಲಿ ಮನವಿಯನ್ನು ಮಾಡ್ತಾ ಇರುವಂಥದ್ದು ಮಹಿಳಾ ಪ್ರಯಾಣಿಕರು. ನಮಗೆ ಈ ರೀತಿಯಾಗಿ ಪುರುಷ ಪ್ರಯಾಣಿಕರಿಂದ ಅಸಭ್ಯ ವರ್ತನೆ ಆಗ್ತಾ ಇದೆ, ಸೊ ಕೂಡಲೇ ನೀವು ಕ್ರಮವನ್ನು ಕೈಗೊಳ್ಳಿ ಅಂಥೇಳಿ. ಮಿತ್ರರೇ, ಈ ಹಿಂದೆ ಈ ರೀತಿಯಾದಂಥ ಯಾವುದೇ ಒಬ್ಬ ಅಸಭ್ಯ ವರ್ತನೆ ತೋರಿದರು ಅಂತಂದರೆ ಅವರಿಗೆ ಮೆಟ್ರೋ ನಿಯಮದ ಪ್ರಕಾರ ಐನೂರು ರೂಪಾಯಿ ದಂಡವನ್ನು ವಿಧಿಸಲಾಗ್ತಾ ಇತ್ತು. ಹೀಗಿದ್ರೂ ಕೂಡ ಯಾವುದೇ ರೀತಿಯಾದಂಥ ಅಸಭ್ಯ ವರ್ತನೆ ತೋರುವಂಥ ಪ್ರಕರಣಗಳಿಗೆ ಕಡಿವಾಣ ಹಾಕಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಹೀಗಾಗಿ ಐನೂರು ರೂಪಾಯಿ ಇದ್ದಂತಹ ದಂಡ ಏನಿತ್ತು, ದಂಡದ ಮೊತ್ತವನ್ನು ಹತ್ತು ಸಾವಿರ ರೂಪಾಯಿಗೆ ಹೆಚ್ಚಳವನ್ನು ಮಾಡಿದೆ. ಅಂದರೆ ಆ ಮೂಲಕ ಯಾರಾದರೂ ಕಿರುಡು ಕಿರುಕುಳ ಕೊಡ್ತಾರೆ, ಕಿರುಕುಳ ಕೊಡುವಂಥ ಕಾಮುಕರು ಸಣ್ಣ ಕಿರುಕುಳ ಅಥವಾ ಮಹಿಳೆಯ ಜೊತೆಗೆ ಅಸಭ್ಯ ವರ್ತನೆಯನ್ನು ತೋರಿದರು ಅಂತಂದರೆ ಅವರು ಹತ್ತು ಸಾವಿರ ರೂಪಾಯಿ ದಂಡವನ್ನು ಕಟ್ಟಲೇಬೇಕಾಗತ್ತೆ. ಜೊತೆಗೆ ಈ ಹಿಂದೆ ಇದಕ್ಕಿಂತ ಮುಂಚಿನ ಯಾವ ರೀತಿಯಾಗಿ ಮಹಿಳಾ ಸುರಕ್ಷತೆ ಬಗ್ಗೆ ನಮ್ಮ ಮೆಟ್ರೋ ಕ್ರಮಗಳನ್ನು ಕೈಗೊಳ್ತು ಅನ್ನುವಂಥದ್ದನ್ನು ಗಮನಿಸ್ತಾ ಹೋದಾಗ, ಮೆಟ್ರೋ ಆರಂಭ ಆದಾಗ ಎಲ್ಲ ಪ್ರಯಾಣಿಕರು ಅಂದರೆ ಪುರುಷ ಮಹಿಳಾ ಪ್ರಯಾಣಿಕರು ಎಲ್ಲರೂ ಕೂಡ ಒಂದು ಸಾಮಾನ್ಯವಾಗಿ ಒಂದೇ ಬೋಗಿಲಿ ಹೋಗುವಂಥ ಒಂದು ಸ್ಥಿತಿ ಇತ್ತು. ಯಾವಾಗ ಈ ರೀತಿಯಾದಂಥ ಒಂದು ಅಸಭ್ಯ ವರ್ತನೆಗಳ ಪ್ರಕರಣಗಳು ಹೆಚ್ಚಾಗ್ತಾ ಹೋಯಿತು, ನಮ್ಮ ಮೆಟ್ರೋ ಪ್ರತ್ಯೇಕವಾಗಿ ಮಹಿಳೆಯರಿಗೆ ಒಂದು ಬೋಗಿಯನ್ನು ಮೀಸಲಿಡುವಂಥ ಕೆಲಸವನ್ನು ಮಾಡ್ತು. ಅದಾದ ನಂತರ ಒಂದು ಮಹಿಳಾ ಬೋಗಿ ಏನಿತ್ತು ಆ ಫುಲ್ ಆದ ನಂತರ ಅನಿವಾರ್ಯವಾಗಿ ಪುರುಷ ಪ್ರಯಾ ಪುರುಷ ಪ್ರಯಾಣಿಕರಿರುವಂಥ ಬೋಗಿಗೆ ಬರುವಂತಹ ಒಂದು ಅನಿವಾರ್ಯತೆ ಎದುರಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಅಸಭ್ಯ ವರ್ತನೆ ತೋರುವಂಥ ಪ್ರಕರಣಗಳು ಮತ್ತೆ ಮರುಕಳಿಸುವಂತಹ ಸನ್ನಿವೇಶ ನಿರ್ಮಾಣ ಆಯಿತು. ಹೀಗಾಗಿ ದಂಡವನ್ನು ಓಕೆ, ಯಾರು ಪುರುಷ ಪ್ರಯಾಣಿಕರು ಮಹಿಳೆಯ ಪ್ರಯಾಣಿಕರಿಗೆ ಕಿರುಕುಳವನ್ನು ಕೊಡ್ತಾರೆ ಅವರಿಗೆ ದಂಡವನ್ನು ವಿಧಿಸಿದರೆ ಅಂತಹ ಒಂದು ಸಂಖ್ಯೆ ಕಡಿಮೆ ಆಗುತ್ತೆ ಅಂತೇಳಿ ಯೋಚನೆ ಮಾಡಿ ಮೊದಲು ಐನೂರು ರೂಪಾಯಿ ದಂಡವನ್ನು ವಿಧಿಸಲಿಕ್ಕೆ ಮುಂದಾಯಿತು. ಆದರೂ ಪ್ರಕರಣಗಳ ಸಂಖ್ಯೆ ಕಡಿಮೆ, ಅಂದರೆ ಈ ರೀತಿಯಾಗಿ ಅಸಭ್ಯ ವರ್ತನೆ ತೋರುವಂತಹ ಪ್ರಕರಣಗಳ ಸಂಖ್ಯೆ ಕಡಿಮೆ ಆಗಲಿಲ್ಲ. ಹೀಗಾಗಿ ಐನೂರು ರೂಪಾಯಿ ಇದ್ದಿದ್ದ ದಂಡದ ಮೊತ್ತವನ್ನು ಹತ್ತು ಸಾವಿರ ರೂಪಾಯಿಗೆ ಹೆಚ್ಚಳವನ್ನು ಮಾಡಿ ನಮ್ಮ ಮೆಟ್ರೋ ಈಗ ಆದೇಶವನ್ನು ಹೊರಡಿಸಿದೆ. ಸೊ ತತ್ಕ್ಷಣದಿಂದಲೇ ಈ ರೀತಿಯಾದಂಥ ಒಂದು ಹೊಸ ದಂಡದ ರೂಪ ಜಾರಿಗೆ ಬಂದಿದೆ. ಅದರ ಜೊತೆಗೆ ಮತ್ತೊಂದು ಮಹಿಳಾ ಪ್ರಯಾಣಿಕರಿಗೆ ಪ್ರಯಾಣಿಕರ ಸುರಕ್ಷತೆಗೆ ಈಗ ಮತ್ತೊಂದು ಕ್ರಮವನ್ನು ಕೈಗೊಳ್ಳಲಿಕ್ಕೆ ಮುಂದಾಗಿದೆ. ಈಗ ಇದ್ದಂತಹ ಒಂದು ಬೋಗಿ ಮಹಿಳಾ ಪ್ರಯಾಣಿಕರಿಗೇನಿತ್ತು ಅದನ್ನು ಮತ್ತೊಂದು ಬೋಗಿ ಅಂದರೆ ಎರಡು ಬೋಗಿಗೆ ವಿಸ್ತರಣೆ ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಈಗ ನಮ್ಮ ಮೆಟ್ರೋ ಬಂದಿದೆ. ಅಂದರೆ ಒಂದು ಮೆಟ್ರೋ ರೈಲು ಅಂತ ಬಂದಾಗ ಆರು ಬೋಗಿಗಳಿರುತ್ತೆ. ಆರು ಬೋಗಿ ಅಂತಂದರೆ ಅದರಲ್ಲಿ ಎರಡು ಬೋಗಿ ಕಂಪ್ಲೀಟಾಗಿ ಮಹಿಳಾ ಪ್ರಯಾಣಿಕರಿಗೆ ಮೀಸಲಿಡಬೇಕು ಅನ್ನುವಂಥ ಒಂದು ಚಿಂತನೆ ನಡೀತಾ ಇದೆ. ಸೊ ಇದೀಗ ಹತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿ ಈಗ ಆದೇಶವನ್ನು ಹೊರಡಿಸಿದೆ. ಸೊ ಒಂದು ವೇಳೆ ಈ ದಂಡದ ಪ್ರಮಾಣದಿಂದ ಅಸಭ್ಯ ವರ್ತನೆಗಳ ಸಂಖ್ಯೆ ಕಡಿಮೆ ಆದರೆ ಕಡಿಮೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ತೀರ್ಮಾನವನ್ನು ನಮ್ಮ ಮೆಟ್ರೋ ಮಾಡಿದೆ. ಒಂದು ವೇಳೆ ಕಡಿಮೆ ಆಗಲಿಲ್ಲ ಅಂತಂದರೆ ಮತ್ತಷ್ಟು ಕಠಿಣ ನಿಯಮವನ್ನು ಕೈಗೊಳ್ಳಬೇಕಾಗತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನು ನಮ್ಮ ಮೆಟ್ರೋ ಕೊಟ್ಟಿದೆ. ಅದ್ರ ಜೊತೆ ಜೊತೆಗೇ ಈಗಿರುವಂತಹ ಒಂದು ಮಹಿಳಾ ಬೋಗಿಯ ಬೋಗಿಯನ್ನು ಮೀಸಲಿರಿ ಮೀಸಲಿರಿಸಲಾಗಿತ್ತು ಮಹಿಳೆಯರಿಗೆ, ಅದೀಗ ಮತ್ತೊಂದು ಬೋಗಿಗೆ ಬೋಗಿಯನ್ನು ಮೀಸಲಿರಿಸಬೇಕು ಅನ್ನುವಂತಹ ಒಂದು ನಿರ್ಧಾರಕ್ಕೆ ನಮ್ಮ ಮೆಟ್ರೋ ಬಂದಿದೆ. ಸೊ ನಮ್ಮ ಮೆಟ್ರೋ ಮಹಿ ಮಹಿಳಾ ಪ್ರಯಾಣಿಕರಿಗೆ ಸುರಕ್ಷಿತ ಸುರಕ್ಷಿತವಲ್ಲ ಅನ್ನುವಂತಹ ಒಂದು ಆರೋಪ ಏನಿತ್ತು, ಆರೋಪದಿಂದ ಮುಕ್ತಿ ಕಾ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ನಮ್ಮ ಮೆಟ್ರೋ ಈ ರೀತಿಯಾದಂಥ ಒಂದು ನಿಯಮವನ್ನು, ರೂಲ್ಸ್ಗಳನ್ನು ಜಾರಿಗೆ ತಂದಿದೆ. ಸೊ ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ, ಸೊ ಮಹಿಳಾ ಪ್ರಯಾಣಿಕರ ಮೇಲೆ ಆಗ್ತಾ ಇರುವಂಥ ಅಸಭ್ಯ ವರ್ತನೆಗಳು ಅದು ಕಡಿಮೆ ಆಗುತ್ತಾ, ಕಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಸೊ ನಮ್ಮ ಮೆಟ್ರೋ ಮಹಿಳಾ ಪ್ರಯಾಣಿಕರಿಗೆ ಇನ್ನು ಯಾವೆಲ್ಲ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನುವಂತಹ ಒಂದು ನಿಮ್ಮ ಅನಿಸಿಕೆ ಇದ್ದರೆ ಅದನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸೊ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಕೂಡ ಒತ್ತಿ. ನಮಸ್ಕಾರ.